ಆ ಥರ ಒಂದು ನೋವು ಯಾರಿಗೂ ಕೊಡಬಾರ್ದು, ಯಾವ ಹೆಣ್ಮಕ್ಳಿಗೂ ಕೊಡಬಾರ್ದು. ಹೆಣ್ಮಕ್ಳಿಗೆ ತಂದೆ ಅಂದರೆ ವಿಶೇಷವಾದ ಪ್ರೀತಿ ಇರುತ್ತೆ. ಅದೆಲ್ಲ ಚಾಪಿ ಒತ್ತುತ್ತೆ, ಅದೊಂದು ಕೌದಿ ಇರಲಿ ಬಿಡು ಅಂತ ಹಾಕಿದೆ. ಕುತ್ಕೊಂಡು ಒಂದು ಗುಟುಕ್ ನೀರು ಕುಡ್ದಿದ್ದು ಅಷ್ಟೆ. ಹಲೋ ಸ್ನೇಹಿತರೆ, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ಮೇ ಮೂರು ಏನಿದೆ, ಇದು ನನ್ನ ಲೈಫಲ್ಲೇ ಮರೆಯೋಕ್ಕಾಗದೇ ಇರೋ ದಿನ. ನನ್ನ ಜೀವ ಇರೋ ತನಕ ಈ ಒಂದು ದಿನನ ನಾನು ಯಾವತ್ತೂ ಮರೆಯಲ್ಲ ಸ್ನೇಹಿತರೆ. ನನ್ನ ಲೈಫಲ್ಲೇ ಒಂದು ಕರಾಳ ದಿನ ಅಂತ ಬಂದಿರೋದು ಅಂದರೆ ಮೇ ಮೂರು. ಸೊ ಇವತ್ತಿನ ದಿನದ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ನಾನು ನೈಟ್ ಮಿಡ್ ನೈಟಲ್ಲಿ ಮಿಡ್ ನೈಟ್ ಒಂದೂವರೆ ಸುಮಾರು ನನಗೆ ಯಾರೋ ಹೊಡೆದು ಎಬ್ಸಿದ ಥರ ಫೀಲ್ ಆಯಿತು. ಎದ್ದು ಬಂದು ನನ್ನ ಟೈಮ್ ನೋಡಿದಾಗ ಒಂದೂವರೆ ಆಗಿತ್ತು. ಅದಕ್ಕಿಂತ ಮುಂಚೆ ಸ್ನೇಹಿತರೆ ಅಂದರೆ ಒಂದು ಹತ್ತು ಗಂಟೆ ಹತ್ತೂವರೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಆ ಮೂಮೆಂಟಲ್ಲಿ ನಾನು ನಮ್ಮ ತಂದೆನ ನೆನೆಸ್ಕೊಂಡು ತುಂಬ ಅಳ್ತಾ ಇದ್ದೆ. ಅವ್ರ ನೆನಪು ನನಗೆ ದಿನ ಬರುತ್ತೆ. ದಿನಕ್ಕೆ ಒಂದು ಸಾರಿನಾದರೂ ನಾನು ಅವ್ರನ್ನ ನೆನೆಸ್ಕೊಂಡು ದಿನದಲ್ಲಿ ಒಂದು ಟೈಮ್ ಆದರೂ ನಾನು ಕಣ್ಣೀರು ಹಾಕ್ತಾ ಇರ್ತೀನಿ. ಬಟ್ ಇವತ್ತು ಫುಲ್ ಸ್ಟ್ರಾಂಗಾಗಿ ನಿಮ್ಮ ಮುಂದೆ ಕುತ್ಕೊಂಡು ನಾನು ವಿಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿನ್ನೆ ನಾನು ಹತ್ತು ಹತ್ತುವರೆ ಆಗಿತ್ತು. ಸೊ ಆ ಮೂಮೆಂಟಲ್ಲಿ ಅಪ್ಪಾಜಿ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಇದ್ದೆ. ಯಾಕೆ ಅಂತ ಅಂದರೆ ಮೇ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಒಂದು ಹತ್ತೂವರೆ ಹಾಗಾಗಿತ್ತು. ಊರಿಂದ ಫೋನ್ ಬಂತು, ಅಮ್ಮ ಮನೆಯಿಂದ ಫೋನ್ ಬಂತು, ಅಪ್ಪಾಜಿ ಫುಲ್ ಸೀರಿಯಸ್ ಆಗಿದೆ, ಕರ್ಕೊಂಡು ಬರ್ತೀವಿ ದಾವಣಗೆರೆಗೆ ಅಂತ ಹೇಳಿ. ಸರಿ ಕರ್ಕೊಂಡು ಬನ್ನಿ ಅಂತ ಹೇಳಿದೆ. ಹತ್ತುವರೆಗೆ ಫೋನ್ ಇಟ್ಟವರೆಲ್ಲ ಅವ್ರದ್ದು ಸ್ವಲ್ಪ ದುಡ್ಡಿನ ವ್ಯವಸ್ಥೆ ಆ ಥರದ್ದೆಲ್ಲ ಮಾಡಿಕೊಂಡು ಇಲ್ಲಿಗೆ ಬರೋಷ್ಟರಲ್ಲಿ ಮಧ್ಯರಾತ್ರಿ ಒಂದೂವರೆ ಆಗಿತ್ತು. ನನಗೆ ನಿನ್ನೆ ನೈಟ್ ಒಂದೂವರೆಗೆ ಯಾರು ಹೊಡೆದೆಬ್ಸಿದ ಥರ ಫೀಲ್ ಆಯಿತು. ಎದ್ದು ನನಗೆ ತಡ್ಕೊಳಕ್ಕಾಗಲಿಲ್ಲ. ತುಂಬ ಅತ್ತೆ ಸ್ನೇಹಿತರೆ, ಮಿನಿಮಮ್ ಅಂತಂದರೆ ಒಂದು ಮೂರು ಮೂರುವರೆ ತನಕ ಹತ್ತಿದ್ದೀನಿ. ಇವತ್ತು ನಾನು ಎಷ್ಟು ಅಳಬಾರ್ದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಅಂದರೆ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಆ ದಿನ ಏನಿತ್ತು, ಆ ದಿನದ ನಾವು ಕಳೆದಿರ್ತಕ್ಕಂಥ ಮೂಮೆಂಟು ಯಾರ ಲೈಫಲ್ಲೂ ಬರಬಾರ್ದು ಸ್ನೇಹಿತರೆ. ಅಷ್ಟೊಂದು ಕೆಟ್ಟದಾಗಿತ್ತು ಅವತ್ತಿನ ದಿನ ಹೇಳಬೇಕು ಅಂತಂದರೆ. ಮೇ ಎರಡನೇ ತಾರೀಕು ಮಿಡ್ ನೈಟಲ್ಲಿ ಅಪ್ಪಾಜಿ ಬಂದರು. ಬಂದು ಹಿಂಗೆ ನಾವೆಲ್ಲರೂ ಹಾಲಲ್ಲೇ ಮಲ್ಕೊಂಡಿದ್ವಿ. ಕುತ್ಕೊಂಡ್ರು, ಒಂದು ಪ್ಲೇಸಲ್ಲಿ ಕುತ್ಕೊಂಡ್ರು. ನನ್ನ ತಮ್ಮ ಹಿಂಗೆ ಎತ್ಕೊಂಡು ಬಂದ, ಚಿಕ್ಕ ಮಗುನ ಎತ್ಕೊಂಡ್ ಬರ್ತಾರಲ್ವ, ಸೊ ಆ ಥರನೇ ಎತ್ಕೊಂಡು ಬಂದ. ಎತ್ಕೊಂಡು ಬಂದು ಕೂರಿಸಿದ್ರು. ಒಂದು ನಾನು ಯಾವಾಗಲೂ ನಿಮಗೆ ಸಿಲ್ವರ್ ಡಬ್ಬಿಗಳನ್ನ ತೋರಿಸ್ತಿರ್ತೀನಿ ನನ್ನ ಎಷ್ಟೋ ವೀಡಿಯೋಸ್ಗಳಲ್ಲಿ. ಅಕ್ಕಿ ಅಕ್ಕಿ ಹಿಟ್ಟು, ಅಕ್ಕಿ, ಜೋಳದ ಹಿಟ್ಟು, ಆ ಥರದ್ದೆಲ್ಲ ಬಾಕ್ಸ್ಗಳನ್ನ ಇಟ್ಟಿರ್ತೀನಲ್ವ. ಸೊ ಆ ಥರದ ಬಾಕ್ಸ್ನ ತಮ್ಮ ಮುಂದೆ ಇಟ್ಕೊಂಡು ಕೂತ್ಕೊಂಡ್ರು. ಕೂತ್ಕೊಂಡು ಫುಲ್ ನೈಟು ನಿದ್ದೆ ಬರ್ತಾ ಇಲ್ಲ ಅವ್ರಿಗೆ. ಯಾವಾಗ ನಿದ್ದೆ ಮಾಡಿದ್ರು ಅಂದರೆ ಒಂದು ನಾಲ್ಕು ಗಂಟೆ ಹಂಗಾಗಿತ್ತೇನೋ, ನಾಲ್ಕೈದು ಗಂಟೆ ಆಗಿತ್ತೇನೋ, ಅಲ್ಲಿ ತನಕ ಮಲ್ಕೊಂಡಿಲ್ಲ. ಯಾವಾಗ ನಾನು ಸತ್ತೋಗ್ತೀನಿ ಬೇ, ಯಾವಾಗಲೂ ನನ್ನ ನಮ್ಮ ಅಪ್ಪಾಜಿ ಹೆಣ್ಮಕ್ಳಿಗೆಲ್ಲ ಆ ಥರನೇ ಮಾತಾಡ್ತಾ ಇದ್ದಿದ್ದು.
ಯಾವತ್ತೂ ಹೆಣ್ಮಕ್ಳಿಗೆ ಹೋಗು ಬಾ ಈ ಥರ ಯಾವತ್ತೂ ನಮ್ಮ ತಂದೆ ವರ್ಡ್ಸ್ ಯೂಸ್ ಮಾಡಿಲ್ಲ. ಯವ್ವ, ಅಪ್ಪಾಜಿ, ಏನಬೇ ಈ ಥರ ವರ್ಡ್ಗಳನ್ನೇ ಯೂಸ್ ಮಾಡಿ ಯಾವಾಗಲೂ ಮಾತಾಡ್ತಾ ಇದ್ದಿದ್ದು. ಅವತ್ತು ಬಂದ ತಕ್ಷಣ ಅಂದರು, ನಾನು ನೋಡಿದ ತಕ್ಷಣ ನಾವು ತಂದೆಗೆ ಒಂಥರ ಏನೋ ದುಃಖ ಬಂದ ತಕ್ಷಣ ಹೇಳಿದರು, ಯವ್ವ ನಾನು ಸತ್ತೋಗ್ಬಿಡ್ತೀನಿ ಬೇ ಅಂತ ಅಂದರು. ನನ್ಗದು ಆ ಕ್ಷಣಕ್ಕೇ ಅರಗಿಸ್ಕೊಳ್ಳೋದು ತುಂಬಾ ಕಷ್ಟ ಆಯಿತು. ಬೈದೆ ನಾನು ನಮ್ಮ ತಂದೆಗೆ, ಯಾಕಪ್ಪಾಜಿ ಈ ಥರ ಎಲ್ಲ ಮಾತಾಡ್ತೀಯಾ, ಹುಷಾರಾಗ್ತೀಯಾ ಅಂತಂದೆ. ಯಾಕೆ ಅಂದರೆ ಹಿಂದೆ ನಮಗೆ ಆ ಥರ ಒಂದು ಸಿಚುವೇಶನ್ ಬಂದಿತ್ತು. ಯಾವಾಗಂದ್ರೆ ಅದೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಫೆಬ್ರವರಿ ಮಂತಲ್ಲಿ. ಅವಾಗಲೂ ಕೂಡ ಅಷ್ಟೇ ನಮ್ಮ ತಂದೆನ ಹಾಗೆ ಕರ್ಕೊಂಡು ಬಂದಿದ್ದ ನನ್ನ ತಮ್ಮ, ಸಣ್ಣ ಪಾಪನ ಎತ್ಕೊಂಡು ಬರ್ತಾರಲ್ವ ಹಾಗೇನೆ ಕರ್ಕೊಂಡು ಬಂದಿದ್ದ. ಹಾಗೆ ಕರ್ಕೊಂಡು ಬಂದಿರೋದು ನಾನು ಒಂದೂವರೆ ತಿಂಗಳಲ್ಲಿ ತುಂಬ ತುಂಬಾ ಪ್ರೀತಿಯಿಂದ ನನ್ನ ತಂದೆನ ನಾನು ರೆಡಿ ಮಾಡಿದ್ದೆ. ಮುಂಚೆ ಹೇಗೆ ಊಟ ಮಾಡ್ತಾಯಿದ್ರು ಆ ಥರ ಎಲ್ಲ ರೆಡಿ ಮಾಡಿದ್ದೆ ನಾನು. ಒಂದು ಕರ್ಕೊಂಡು ಬಂದಾಗ ನಮ್ಮ ಅಪ್ಪಾಜಿ ಕರ್ಕೊಂಡು ಬಂದಾಗ ಯಾವ ಹಾಸ್ಪಿಟ್ಲಲ್ಲೂ ಹಿಡಿತಾ ಇಲ್ಲ. ಯಾಕೆ ಅಂತಂದರೆ ಫೆಬ್ರವರಿ ಮಂತಲ್ಲಿ ನಮ್ಮ ಅಪ್ಪಾಜಿ ಕರ್ಕೊಂಡು ಬಂದಾಗ ಯಾವುದೇ ಹಾಸ್ಪಿಟ್ಲಲ್ಲಿ ಹಿಡಿತಾ ಇಲ್ಲ. ಯಾಕೆಂದರೆ ಟೂ ತೌಸಂಡ್ ಟ್ವೆಂಟಿ ಒನ್ ಎಲ್ಲರಿಗೂ ಗೊತ್ತಿರೋವಂಥದ್ದೇನೆ ಕೊರೋನಾ ಮೂಮೆಂಟ್. ಅವಾಗ ಯಾವುದೇ ಹಾಸ್ಪಿಟಲಿಗೆ ಹೋದ್ರೂ ಕೂಡ ಫಸ್ಟು ಕೊರೋನಾ ಟೆಸ್ಟಿಂದ ಕೊಡ್ರಿ ಅಂತಾರೆ. ಏನಾದ್ರು ಹೆಚ್ಚು ಕಮ್ಮಿ ನಾವು ಮಾತಾಡಿದ್ವಿ ಅಂದರೆ ಸೀದಾ ಕೊರೋನಾ ಅಲ್ಲಿ ಚೆಕ್ ಮಾಡಿಸ್ಕೊಂಡು ಬನ್ನಿ, ಇಲ್ಲಿ ಚೆಕ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ನಾವು ಯಾವಾಗಲೂ ಅಪ್ಪಾಜಿನ ತೋರಿಸ್ತಾ ಇದ್ದಿದ್ದು ವಿದ್ಯಾಸಾಗರ್ ಹಾಸ್ಪಿಟಲ್, ದಾವಣಗೆರೆಯಲ್ಲಿ ತುಂಬಾ famous hospital Vidyasagar hospital. Asthma ಮತ್ತು ಅಲರ್ಜಿಗೆ ಅಂತ ಬಿಟ್ಟು ತೋರಿಸೋರು. ನಮ್ಮ ತಂದೆಗೆ ಅಸ್ತಮ ಇತ್ತು, ನಾವು ಯಾವಾಗಲೂ ಅಲ್ಲೇ ತೋರಿಸ್ತಾ ಇದ್ವಿ. ಅವತ್ತು ಹೋದ್ವಿ ನಾವು ನನ್ನ ತಂದೆ ಕರ್ಕೊಂಡು. ಮೇ ಮೇ ಸಾರಿ ಫೆಬ್ರವರಿ ಹದಿಮೂರನೇ ತಾರೀಕು ಬಂದಿದ್ರು ನಾವು ಅಪ್ಪಾಜಿ ಫಸ್ಟ್ ಟೈಮ್. ತುಂಬಾ ಸೀರಿಯಸ್ ಆದ ಫಸ್ಟ್ ಟೈಮ್ ಮೇ ಹದಿಮೂರಕ್ಕೆ, ಫೆಬ್ರವರಿ ಹದಿಮೂರಕ್ಕೆ ಬಂದಿದ್ರು. ತುಂಬಾ ಸೀರಿಯಸ್ ಆದಾಗ ಫೆಬ್ರವರಿ ಹದಿಮೂರಾಗಿತ್ತು. ಅವಾಗ ಬಂದಾಗ ನೆಕ್ಸ್ಟ್ ಡೇ ನಾವು ಅಪ್ಪಾಜಿ ಕರ್ಕೊಂಡು ಹೋದ್ವಿ. ಮೇ ಹದಿಮೂರು ನಾವು ಈ ಮನೆಗೆ ಬಂದಿರೋ ದಿನ, ಮೇ ಹದಿಮೂರನೇ ತಾರೀಕು ನಾವು ಈ ಮನೆಗೆ ಬಂದಿದ್ವಿ ಹೊಸದಾಗಿ. ಸೊ ನಾವು ಮನೆ ಈ ಮನೆ ಹಾಲು ಉಕ್ಸಿ ಸಂಜೆ ಎಲ್ಲ ಸಾಮಾನು ಜೋಡಿಸ್ಕೊಳ್ಳೋ ಅಷ್ಟ್ರಲ್ಲಿ ಮೂರು ಗಂಟೆ ಆಗಿತ್ತು. ಅವಾಗ ಬಂದಿದ್ರು ಅಪ್ಪಾಜಿ ಮೂರು ಗಂಟೆಗೆ. ನೆಕ್ಸ್ಟ್ ಡೇ ನಾವು ವಿದ್ಯಾಸಾಗರ್ ಹಾಸ್ಪಿಟಲಿಗೆ ಕರ್ಕೊಂಡೋಗಿದ್ವಿ. ಬಟ್ ವಿದ್ಯಾಸಾಗರ್ ಹಾಸ್ಪಿಟಲ್ ಕ್ಲೋಸ್ ಆಗಿತ್ತು. ಹಾಗಂತ ಹೇಳಿ ಬೇರೆ ಒಬ್ಬರನ್ನ ಪರಿಚಯ ಮಾಡಿಕೊಂಡು ಇನ್ನೊಂದು ಅದೇ ರೀತಿ ಅಸ್ತಮಾ ಸ್ಪೆಷಲಿಸ್ಟ್ ಹತ್ರನೇ ನಾವು ಕರ್ಕೊಂಡೋದ್ವಿ. ಬಟ್ ಅದು ಫುಲ್ ಡೌನಿಗಿತ್ತು ಹಾಸ್ಪಿಟಲ್. ಡೌನಿಗಿದ್ರೆ ಏನು ಮಾಡಿದ್ರು ಅಂದರೆ, ಇಲ್ಲ ನಾವು ಪೇಷಂಟ್ ನೋಡೋಕೆ ಮೇಲೆ ಬರಲ್ಲ, ನೀವೇ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ನನ್ನ ತಂದೆನ ನಮ್ಮ ತಮ್ಮ ಹಿಂಗೆ ಹೊತ್ಕೊಂಡು ಹೋಗಿ ಹೊತ್ಕೊಂಡು ಕರ್ಕೊಂಡು ಬಂದಿದ್ದ. ಕೆಳಗಡೆ ಕರ್ಕೊಂಡು ಹೋದ್ವಿ ಏನೋ ಕಷ್ಟಪಟ್ಟು. ಬಟ್ ಅವ್ರು ಏನು ಅಂದರು ಅಂತಂದರೆ, ಕೊರೋನಾ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ನಮ್ಮ ತಂದೆಗೆ ಉಸಿರಾಡೋಕ್ಕಾಗ್ತಿಲ್ಲ. ಆಟೋದಲ್ಲಿ ಹೋಗ್ತಿದ್ದೀವಿ, ಎಲ್ಲೋ ಒಂದೊಂದು ಹಂಪ್ಸ್ಗಳು ಬಂದಾಗ ನಮ್ಮ ತಂದೆ ಮೇಲುಸ್ರು ಮೇಲೆ ಮಾಡ್ತಿದ್ದಾರೆ, ಕೆಳಗುಸ್ರು ಕೆಳಗಡೆನೆ ಮಾಡ್ತಿದ್ದಾರೆ. ಅವತ್ತೇ ಎಲ್ಲೋ ನಮ್ಮ ತಂದೆ ನಮ್ಮನ್ನೆಲ್ಲ ಬಿಟ್ಟು ಹೋದ್ರು ಅಂತ ಅಂದ್ಕೊಂಡಿದ್ವಿ. ಅಷ್ಟು ಸೀರಿಯಸ್ ಆಗಿತ್ತು. ಅಲ್ಲೆಲ್ಲೂ ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಅವ್ರನ್ನ ನೋಡೋದಕ್ಕೆ. ವಾಪಸ್ ನಾವು ಅಪ್ಪಾಜಿ ಇಲ್ಲ ನಾನು ಸತ್ರ ನಾನು ಮನೇಲೇ ಸಾಯ್ತೀನಿ, ನಾನು ವಾಪಸ್ ಕರ್ಕೊಂಡು ಹೋಗ್ರಿ ಅಂದ್ಬಿಟ್ರು. ವಾಪಸ್ ಕರ್ಕೊಂಬಂದು ಇಲ್ಲೇ ಲೋಕಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ನಿಜವಾಗ್ಲೂ ನಾವು ಅವ್ರನ್ನ ನೆನ್ಸ್ಕೋಬೇಕು. ಲೋಕಲ್ ಹಾಸ್ಪಿಟ್ಲಿಗೆ ಹೋದ್ರೂ ಕೂಡ ತುಂಬಾ ನೈಟ್ ಸಿಗ್ತಾಯಿದ್ರು ಡಾಕ್ಟ್ರು. ಇಲ್ಲಿ ಲೋಕಲ್ ಹಾಸ್ಪಿಟ್ಲು ನೈಟ್ ಅವ್ರು ಎರಡು ಹತ್ರ ವರ್ಕ್ ಮಾಡ್ತಾರೆ. ಮಧ್ಯಾಹ್ನ ಟೈಮ್ ಒಂದು ಬೇರೆ ಹಾಸ್ಪಿಟಲಿಗೆ ಹೋಗ್ತಾರೆ, ಅವ್ರದ್ದೇ ಒಂದು ಓನ್ ಹಾಸ್ಪಿಟಲ್ ಮಾಡ್ಕೊಂಡಿದ್ದಾರೆ. ಹೋದ್ವಿ ನೈಟ್ ಅವ್ರ ಹತ್ರ ಕರ್ಕೊಂಡು, ಏಳುವರೆ ಏಳುವರೆ ಆಗಿತ್ತು ಕರ್ಕೊಂಡು ಹೋದ್ವಿ. ಸರ್ ಈ ಥರ ಎಮರ್ಜೆನ್ಸಿ ಇದೆ ಸರ್ ಅಂತ ಅಂದೆ. ಕರ್ಕೊಂಡು ಬರ್ತೀವಿ ಒಳಗೆ ಅಂತಂದೆ. ಅವರು ಕರ್ಕೊಂಡು ಬರಬೇಡಿ, ಎಮರ್ಜೆನ್ಸಿ ಇದೆ ಅಂತಿರತ್ತಾನೆ, ಕರ್ಕೊಂಡು ಬರಬೇಡಿ, ನಾನೇ ಬರ್ತೀನಿ ಅಂತ ಹೇಳು ನಾನೇ ಬರ್ತೀನಿ ಅಂತ ಹೇಳಿ ವೀಕ್ಲಿ ಒಂದೊಂದು ಇಂಜೆಕ್ಷನ್ ಕೊಟ್ಟರು. ಬರೀ ಒಂದು ಮೂರು ಇಂಜೆಕ್ಷನ್ ಅಷ್ಟೇ, ವೀಕ್ಲಿ ಒಂದು ಕೊಡಬೇಕಿದ್ದು ಇಂಜೆಕ್ಷನ್ನು, ಇವತ್ತು ಕೊಟ್ಟಿರ್ತೀನಿ ಕರ್ಕೊಂಡೋಗಿ ಅಂತ ಹೇಳಿದರು. ಎರಡು ವಾರ ಆಯಿತು, ಒಂದು ಫಿಫ್ಟೀನ್ ಡೇಸ್ ಆಯಿತು. ಎರಡನೇ ಇಂಜೆಕ್ಷನ್ ಆದಮೇಲೆ ನಮ್ಮ ಅಪ್ಪಾಜಿ ಸ್ವಲ್ಪ ಒಂದು ಎರಡು ಇಂಜೆಕ್ಷನ್ ಆಗಿ ಒಂದು ಎರಡು ಮೂರು ದಿನಕ್ಕೆ ನಮ್ಮ ನಮ್ಮ ಅಪ್ಪಾಜಿ ಫುಲ್ ರೆಡಿ ಆಗಿಬಿಟ್ರು. ಯಾವ ಥರ ಅಂತಂದ್ರೆ ಅವ್ರಿಗೆ ನಡೆಯೋಕೆ ಅಷ್ಟು ಆಗ್ತಿರ್ಲಿಲ್ಲ. ಒಂದು ಹತ್ತು ಹೆಜ್ಜೆ ಹೋದರು ಅಂದರೆ ಸುಸ್ತಾಗ್ತಿತ್ತು, ಕುತ್ಕೊಳ್ತಾ ಇದ್ರು. ಎರಡನೇ ವಾರಕ್ಕೆ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ, ಅಷ್ಟಾದರೂ ಹೋಗ್ತಾಯಿದ್ರು. ಅದಕ್ಕಿಂತ ಮುಂಚೆ ಸ್ವಲ್ಪನೂ ಓಡಾಡ್ತಿರ್ಲಿಲ್ಲ. ಅದಾದಮೇಲೆ ಹಾಗೆ ರೆಡಿ ಆದರು. ಒಂದೂವರೆ ತಿಂಗಳು ಇಲ್ಲೇ ಇಟ್ಕೊಂಡಿದ್ದೆ ನಾನು. ಅವ್ರು ಫುಲ್ ರೆಡಿ ಆದಮೇಲೆ ನಮ್ಮ ತಂದೆ ಮಾತು ಕೇಳಲಿಲ್ಲ. ಇಲ್ಲ ನಾನು ಹೋಗ್ತೀನಿ, ಅಲ್ಲಿ ಅವ್ರು ಏನು ಮಾಡ್ಕೊತಿದಾರೋ ಏನೋ, ಹೋಟ್ಲ್ ಬೇರೆ ಏನು ಮಾಡ್ತಿದಾರೋ ಏನೋ ಗೊತ್ತಿಲ್ಲ, ನಾನು ಹೊರಡ್ತೀನಿ ಅಂತ ಹೋದರು ಅಪ್ಪಾಜಿ ಅಪ್ಪಾಜಿ ಹೋಗಿ ಒಂದು ಒಂದೂವರೆ ತಿಂಗಳು ಆಗಿಲ್ಲ ಸ್ನೇಹಿತರೆ, ಒಂದು ತಿಂಗಳ ಮೇಲೆ ಒಂದು ನಾಲ್ಕೈದು ದಿನ ಆಯ್ತೇನೋ ಗೊತ್ತಿಲ್ಲ. ಮೇ ಎರಡನೇ ತಾರೀಕು ನೈಟ್ ಫೋನ್ ಮಾಡಿದರು. ಅಷ್ಟೆಲ್ಲ ಸಮಸ್ಯೆ ಆಯಿತು, ಕರ್ಕೊಂಡು ಬಂದರು. ನಮಗೆಲ್ಲರಿಗೂ ಭರವಸೆ ಏನು ಅಂತಂದರೆ, ಫೆಬ್ರವರಿ ಮಂತಲ್ಲಿ ಹಾಗಾಗಿತ್ತಲ್ವ, ಸೇಮ್ ಅದೇ ಥರನೇ ಆಗಿದೆ. ಮತ್ತೆ ನಮ್ಮ ತಂದೆನ ನಾವು ಬದುಕಿಸ್ಕೋಬಹುದು ಅನ್ನೋ ಒಂದು ಹೋಪ್ ನಮ್ಗೆ ತುಂಬಾ ಇತ್ತು. ನಾವು ತಿರ್ಗಾ ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ, ಇಲ್ಲಿ ಏನು ಲೋಕಲ್ ಚೆಕ್ ಮಾಡಿದ್ರು ಅದೇ ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ. ಆವಾಗ ಮೇ ಮಂತಲ್ಲಂತೂ ಸಿಕ್ಕಾಪಟ್ಟೆ ಕೊರೋನಾದು ಎಷ್ಟು ಸೀರಿಯಸ್ ಆಗಿ ಚೆಕಿಂಗ್ ಎಲ್ಲ ನಡೀತಾ ಇತ್ತು ಅಂತಂದರೆ ಎಲ್ಲೂ ಯಾರನ್ನೂ ಬಿಡ್ತಾನೆ ಇರಲಿಲ್ಲ. ಅಂಥದ್ರಲ್ಲಿ ಇವ್ರು ಮಿಡ್ ನೈಟ್ ಬಂದರು, ಬಿಡ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೋ ಏನಕ್ಕೋ ಗೊತ್ತಿಲ್ಲ, ಮಿಡ್ ನೈಟಲ್ಲಿ ಬಂದಿದ್ರು. ನಾವು ಲೋಕಲ್ ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ ಬೆಳಗ್ಗೆನೇ ಎದ್ದ ತಕ್ಷಣ. ಫೋನ್ ಮಾಡಿದ್ರೆ ಅವ್ರು ಏನಂದರು, ಹನ್ನೊಂದುವರೆಗೆ ನಾನು ಇಂಥಲ್ಲಿ ವರ್ಕ್ ಮಾಡ್ತೀನಿ, ಇಲ್ಲಿಗೆ ಬನ್ನಿ ಅಂತ ಅವ್ರೊಂದು ಅಡ್ರೆಸ್ ಕೊಟ್ಟರು. ನಾನು ಅಲ್ಲೇ ಅವ್ರಿಗೆ ಇಂಜೆಕ್ಷನ್ ಮಾಡ್ತೀನಿ, ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಹನ್ನೊಂದುವರೆ ಹನ್ನೆರಡು ಗಂಟೆ ಹಂಗೆ ಬನ್ನಿ, ನಾನು ಹಾಸ್ಪಿಟಲಲ್ಲಿ ಇರ್ತೀನಿ ಅಂತ ಹೇಳಿದರು. ನಮ್ಮ ತಂದೆ ಮೂರು ದಿನ ಏನೂ ತಿಂದಿರಲಿಲ್ಲ. ಸ್ಯಾಟರ್ಡೇಯಿಂದನೇ ಸಾರಿ ಸಾರಿ ಫ್ರೈಡೇಯಿಂದನೇ ಅವ್ರಿಗೆ ತುಂಬಾ ಸೀರಿಯಸ್ ಇತ್ತು. ಬಟ್ ಅವ್ರು ಏನೂ ತಿಂದಿರಲಿಲ್ಲ. ಇದನ್ನು ನನ್ನ ಹತ್ರ ಹೇಳ್ಕೊಂಡಿಲ್ಲ ಬೇಗ ಅವರು. ಯಾಕೆ ಅಂತಂದರೆ ಎಲ್ಲದಕ್ಕೂ ಬನ್ನಿ ಬನ್ನಿ ಅಂತ ಕರಿತೀನಿ ಅಂತ ನಮ್ಮ ಅಪ್ಪಾಜಿ ಹೇಳ್ಕೊಳ್ಳೋಕೆ ಅವಶ ಅವಕಾಶ ಕೊಟ್ಟಿಲ್ಲ. ಅಂದರೆ ಏನೇ ಒಂದು ಚಿಕ್ಕ ಜ್ವರ ಇದ್ರೂ ಕೂಡ ಲೋಕಲಲ್ಲಿ ಅಲ್ಲೇ ಊರಲ್ಲಿ ಒಂದು ಸಾರಿ ಹಾಸ್ಪಿಟ್ಲಿಗೆ ತೋರಿಸಿ ಹುಷಾರಾಗಲಿಲ್ಲ ಅಂದರೆ ನಮ್ಮ ಅಪ್ಪಾಜಿ ಇಲ್ಲಿಗೆ ಬಂದುಬಿಡ್ತಾಯಿದ್ರು. ಇಲ್ಲೇ ನಾನು ಒಳ್ಳೆ ಹಾಸ್ಪಿಟ್ಲಿಗೆ ತೋರಿಸಿ ಹುಷಾರು ಮಾಡಿ ಕಳಿಸ್ತಾ ಇದ್ದೆ ಯಾವಾಗ್ಲೂ.
ಮತ್ತೆ ಅವಳು ಕರೀತಾಳೆ ಬೇಡ ಅಂತೇಳಿ ಅಪ್ಪಾಜಿ ಹೇಳಲಿಲ್ಲ. ಅಷ್ಟು ಸೀರಿಯಸ್ ಆದರೂ ನನ್ನ ಹತ್ರ ಹೇಳಿಲ್ಲ. ಫೋನ್ ಮಾಡಿದ್ರು ಕೂಡ ಆರಾಮಿದ್ದೀನಿ ಆರಾಮಿದ್ದೀನಿ ಅಂತಲೇ ಹೇಳೋರು. ಬಟ್ ತುಂಬಾ ಸೀರಿಯಸ್ ಆಗಿ ಮೇ ನೈಟ್ ಬಂದಾಗ ಮೇ ಮೂರನೇ ತಾರೀಕು ನಾವಿನ್ನು ಹಾಸ್ಪಿಟ್ಲಿಗೆ ಹೊರಡಬೇಕು. ಏನು ತಿಂದೇ ಇರೋರು. ಬೆಳಗ್ಗೆ ಒಂದು ಸ್ವಲ್ಪ ಅಂಬ್ಲಿ ಮಾಡಿ ಅಂಬ್ಲಿ ಮಾಡಿಕೊಟ್ಟೆ. ನಾನು ಯಾವಾಗಲೂ ನಮ್ಮ ಅಪ್ಪಾಜಿಗೆ ಮಂಡಕ್ಕಿ ಆ ಥರದ್ದೇನು ಕೊಡಲ್ಲ. ಒಂದು ಸ್ವಲ್ಪ ಅಂಬ್ಲಿ, ಒಂದು ಸ್ವಲ್ಪ ಮುದ್ದೆ, ಅವ್ರು ಕೇಳಿ ಕೇಳಿದಾಗ ಬಿಸಿ ಬಿಸಿ ರೊಟ್ಟಿ, ಒಂದೊಂದೇ ರೊಟ್ಟಿ, ಅರ್ಧ ಅರ್ಧ ರೊಟ್ಟಿ ಆಗಲಿ ಅಷ್ಟನ್ನೇ ಮಾಡಿಕೊಡ್ತಾ ಇದ್ದೆ ನಾನು. ಅವತ್ತು ಬೆಳಗ್ಗೆ ಎದ್ದ ತಕ್ಷಣ ಏನೂ ಬೇಡ ನನಗೆ ಊಟ ಅಂದರು. ನಮ್ಮ ಮನೆಯವರೇ ಬೈದು ಒಂದು ಮೂರು ನಾಲ್ಕು ತುತ್ತು ಅಂಬ್ಲಿ ಊಟ ಮಾಡಿಸಿದ್ರು. ಮಾವ ಹಿಂಗಂದ್ರೆ ಹೆಂಗೆ, ಒಂದು ನಾಲ್ಕು ತುತ್ತು ಊಟ ಮಾಡಿ ಮಾವ ಅಂಥೇಳಿ ನಮ್ಮ ಮನೆಯವರೇ ಅವ್ರು ಅವ್ರಿಂದ ಅವರಾಗೇನೆ ತುತ್ತು ಮಾಡಿ ಊಟ ಮಾಡಿಸಿದ್ರು. ಒಂದು ಸ್ಪೂನಲ್ಲಿ ಊಟ ಮಾಡಿಸಿದ್ರು. ಒಂದು ನಾಲ್ಕು ಸ್ಪೂನ್ ಅಷ್ಟೇ ಅಂಬ್ಲಿ ಕುಡ್ದಿದ್ದು. ಅಷ್ಟಾದಮೇಲೆ ನಾನು ಮಿಕ್ದವ್ರಿಗೆಲ್ಲ ತಿಂಡಿ ಮಾಡಿಕೊಟ್ಟು ಸ್ನಾನ ಮಾಡಿ ಎಲ್ಲ ಬೇಗ ಬೇಗ ಅನ್ನೋ ಥರನೇ ರೆಡಿ ಆದೆ. ಡ್ರೆಸ್ ಒಂದು ಹಾಕ್ಕೊಂಡಿರಲಿಲ್ಲ, ನೈಟಿ ಹಾಕ್ಕೊಂಡಿದ್ದೆ. ಇನ್ನೊಂದು ಹನ್ನೊಂದು ಗಂಟೆ ಹಂಗೆ ಡ್ರೆಸ್ ಹಾಕ್ಕೊಂಡು ಪಪ್ಪನ ಕರ್ಕೊಂಡೋದ್ರೆ ಅಪ್ಪಾಜಿ ಕರ್ಕೊಂಡೋದ್ರೆ ಆಯಿತು ಅಂತ ಹೇಳಿ ಹನ್ನೊಂದು ಗಂಟೆ ಹಾಗೆ ಇನ್ನೊಂದು ಸ್ವಲ್ಪ ಅಂಬ್ಲಿ ಕುಡಿತೀನವ ಅಂತ ಅಂತು ನಮ್ಮ ಅಪ್ಪಾಜಿ. ಸ್ವಲ್ಪ ಅಂಬ್ಲಿ ಮಾಡಿಕೊಂಡು ಆರಕ್ಕಿಟ್ಟಿದ್ದೆ. ಒಂದು ಸ್ಪೂನ್ ಕುಡಿದ್ರು, ಇನ್ನೊಂದು ಸ್ಪೂನ್ ಕುಡಿಯೋಕ್ಕೆ ಅವ್ರಿಗೆ ಆಗಲಿಲ್ಲ ಆಲ್ರೆಡಿ. ಬೇಡ ನಾನು ಮತ್ತೆ ಆಮೇಲೆ ಕುಡಿತೀನಿ ಅಂತ ಹೇಳಿದರು. ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳಿದರು. ವಾಶ್ರೂಮ್ಗೆ ಹೋಗಿ ಬಂದರು. ಅಷ್ಟು ಎಷ್ಟೇ ಸೀರಿಯಸ್ ಇದ್ರೂ ಕೂಡ ನಮ್ಮ ತಮ್ಮನ ಕರ್ಕೊಂಡು ಎತ್ಕೊಂಡು ಹೋಗು ನನ್ನ ವಾಶ್ರೂಮಲ್ಲಿ. ನಾವು ಎಷ್ಟು ಹೇಳ್ತಾ ಇದ್ವಿ, ಅಪ್ಪಾಜಿ ಇಲ್ಲೇ ಮಾಡು, ನಾವೆಲ್ಲ ತೊಗೊಂಡು ಹೋಗ್ತೀವಿ ಅಂತ ಹೇಳಿದ್ರು. ನಮ್ಮ ಅಪ್ಪಾಜಿ ಇಲ್ಲಪ್ಪ ನಾನು ಅಲ್ಲೇ ಹೋಗ್ತೀನಿ ಅಂತ ಹೇಳಿ ನಮ್ಮ ತಮ್ಮ ಎತ್ಕೊಂಡು ಹೋಗ್ತಿದ್ದ. ಹೋಗಿ ವಾಶ್ರೂಮಲ್ಲಿ ವಾಶ್ರೂಮ್ ಮುಗಿಸ್ಕೊಂಡು ಬಂದು ಕೂತ್ಕೊಂಡ್ರು. ಸೋಫಾ ಮೇಲೆ ಕುತ್ಕೋ ಅಪ್ಪಾಜಿ ಅಂತ ಅಂದೆ. ಇಲ್ಲಪ್ಪ, ನನ್ಗೆ ಅವ್ರಿಗೆ ಅನ್ಸಿತ್ತೋ ಏನೋ ಗೊತ್ತಿಲ್ಲ, ಇಲ್ಲ ನಾನು ಸೋಫಾ ಮೇಲೆ ಬೇಡ, ಒಂದು ಚಾಪೆ ಹಾಕು ಕೆಳಗಡೆ ಮಲ್ಕೋತೀನಿ ಅಂತಂದರು. ಚಾಪೆ ಮೇಲೆ ಒಂದು ಕೌದಿ ಹಾಕ್ತಾ ಇದ್ದೆ, ಅದು ಕೂಡ ನಮ್ಮ ಅಪ್ಪಾಜಿ ಹಾಕಿಸ್ತಾ ಇಲ್ಲ. ಏ ಕೌದಿ ಬೇಡ ನನಗೆ, ಚಾಪೆ ಅಷ್ಟೇ ಸಾಕು ಅಂತ ನಾನೇ ಬೈದೆ. ಅದೆಲ್ಲ ಚಾಪೆ ಒತ್ತುತ್ತೆ, ಅದೊಂದು ಕೌದಿ ಇರಲಿ ಬಿಡು ಅಂತ ಹಾಕಿದೆ. ಕುತ್ಕೊಂಡು ಒಂದು ಗುಟುಕ್ ನೀರು ಕುಡ್ದಿದ್ದು ಅಷ್ಟೆ. ನೆಕ್ಸ್ಟು ಇನ್ನೊಂದು ಗುಟುಕ್ ನೀರು ಕುಡಿಲಿಲ್ಲ, ಹಂಗೇನೆ ಹೋಯ್ತು ಜೀವ ನನ್ನ ಕಣ್ಣು ಮುಂದೆನೆ. ಅಂದರೆ ಏನೇ ಒಂದಾಗಲಿ ನಾನು ನನ್ನ ಮಗಳ ಹತ್ರ ಹೋದರೆ ಹುಷಾರಾಗ್ತೀನಿ ಅನ್ನೋ ಒಂದು ಭರವಸೆಯಿಂದ ಬಂದಿತ್ತು ನಮ್ಮ ಅಪ್ಪಾಜಿ. ಬಟ್ ನನ್ನ ಕಣ್ಮುಂದೆನೆ ಬಟ್ ನನ್ನ ಕಣ್ಣು ಮುಂದೆನೆ ಜೀವ ಹೋದು.
ಬಟ್ ನನ್ನ ಕಣ್ಣು ಮುಂದೆನೇ ಜೀವ ಹೋದ್ರು ಅವ್ರನ್ನ ಬದುಕಿಸ್ಕೊಳಕ್ಕಾಗಲ್ಲ. ಆ ಥರ ಒಂದು ನೋವು ಯಾರಿಗೂ ಕೊಡಬಾರ್ದು, ಯಾವ ಹೆಣ್ಮಕ್ಳಿಗೂ ಕೊಡಬಾರ್ದು. ಹೆಣ್ಮಕ್ಳಿಗೆ ತಂದೆ ಅಂದರೆ ವಿಶೇಷವಾದ ಪ್ರೀತಿ ಇರುತ್ತೆ. ಅವ್ರ ಕಣ್ಮುಂದೆನೇ ಜೀವ ಹೋದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ಯಾರಿಗೂ ಇರಲ್ಲ. ಇದೆಲ್ಲ ನಮ್ಮ ಅಪ್ಪಾಜಿ ಹಾಸ್ಪಿಟಲ್ ಡಾಕ್ಯುಮೆಂಟ್ಸು ನೋಡಿ ಎಷ್ಟೊಂದಿದೆ ಅಂತ. ಇದು ಯಾವುದನ್ನು ನನಗೆ ಬಿಸಾಕಕ್ಕೆ ಮನಸ್ಸಿಲ್ಲ. ಇಲ್ಲಿ ನಾಲ್ಕು ವರ್ಷ ಆಯಿತು ಅವ್ರನ್ನ ನಮ್ಮ ನಗಲಿ, ಬಟ್ ಇದು ಯಾವುದನ್ನು ನನಗೆ ಒಸಾಕೋಕೆ ನೆನ್ ಮನಸ್ಸಾಗಲ್ಲ. ಇದು ನನ್ನ ಜೀವ ಎಲ್ಲಿ ತನಕ ಇರುತ್ತೋ ಅಲ್ಲಿವರೆಗೂ ಇದು ನನ್ನ ಜೊತೆ ಇರಲಿ ಅಂತ ಇಟ್ಕೊಂಡಿದ್ದೀನಿ. ಇದು ಅದು ಒಂದು ಥರ ನೋವು ನಮಗಾದರೆ, ನನ್ನ ಕಣ್ಣು ಮುಂದೆನೇ ನನ್ನ ತಂದೆನ ಕಳ್ಕೊಂಡಲ್ಲ ಅನ್ನೋ ಒಂದು ನೋವು ನನಗಾದರೆ, ನೆಕ್ಸ್ಟು ಅಲ್ಲಿಂದ ಒಂದು ನಮ್ಮ ಮನೆಯವ್ರು ಅದೇ ತಾನೇ ಕೆಲ್ಸಕ್ಕೆ ಹೋಗಿದ್ರು. ಒಂದು ಹಾಫ್ ಆನ್ ಅವರು ಆಗಿರಲಿಲ್ಲ ಏನೋ, ಅವರು ಸ್ಪಾಟು ಕೂಡ ಮುಟ್ಟಿರಲಿಲ್ಲ, ಅಂದರೆ ಕ್ರಷರ್ಗೆ ಹೋಗಿನೂ ಕೂಡ ತಲುಪಿರಲಿಲ್ಲ. ಫೋನ್ ಮಾಡಿದೆ, ಅಪ್ಪಾಜಿಗೆ ಹಿಂಗಾಯಿತು ಅಂತಂದೆ. ವಾಪಸ್ ಬಂದರು. ಬಂದು ಒಂದು ನಾಲ್ಕೈದು ಓಮಿನಿಗೆ ಫೋನ್ ಮಾಡಿದ್ವಿ, ಇಲ್ಲಿಂದ ಊರಿಗೆ ಕರ್ಕೊಂಡೋಗ್ಬೇಕಲ್ವ ಅಪ್ಪಾಜಿಗೆ ಅಂಥೇಳಿ. ನಾಲ್ಕೈದು ಓಮಿನಿಗೆ ಫೋನ್ ಮಾಡಿದ್ರು, ಎಲ್ಲರೂ ಬರ್ತಿದ್ರು ಮನೆ ಹತ್ರ. ಹಿಂಗೆ ಡೆತ್ ಆಗಿದ್ದಾರೆ ಅಂದ ತಕ್ಷಣ, ಇಲ್ಲ ನಾವು ಹಾಕಲ್ಲ, ಬೇರೆ ಗಾಡಿ ಮಾಡ್ಕೊಂಡು ಹೋಗಿ ಅಂತ ಹೇಳೋರು. ಯಾಕೆಂದರೆ ನಾವು ಅವ್ರನ್ನ ದೂಷಿಸೋದಲ್ಲ. ಅವಾಗ ಆ ಮೊಮೆಂಟಲ್ಲಿ ಕೊರೋನಾ ಇತ್ತು. ನಾವು ಹೇಗೆ ತೀರ್ಕೊಂಡಿದ್ದಾರೆ ಅಂದ್ರೂ ಕೂಡ ಅವ್ರ ಮನಸ್ಸಲ್ಲಿ ಭಾವನೆ ಬರುತ್ತೆ, ಈ ಇಲ್ಲ ನಾವು ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗೋರು. ಅಲ್ಲಿಂದ ನಮ್ಮ ಮಾವಂಗೆ ಫೋನ್ ಮಾಡಿದ್ವಿ, ಅಂದರೆ ನನ್ನ ತಂಗಿ ನನ್ನ ತಂಗಿನ ಕೊಟ್ಟಿದ್ದೀವಲ್ವ, ಅಲ್ಲಿಗೆ ಫೋನ್ ಮಾಡಿದ್ವಿ. ಅಲ್ಲಿಗೆ ಫೋನ್ ಮಾಡಿದಾಗ ನಮ್ಮ ದೊಡ್ಡ ಮಾವ ಮತ್ತೆ ಕರ್ಕೊಂಡು ಬಂದರು. ಅಂದರೆ ಇವಾಗ ಏನಾದರೂ ರೈತರಿಗೆ ಒಂದು ಸ್ವಲ್ಪ ಅಲವಿತ್ತು. ನಮ್ಮ ಮಾವ ಏನು ಮಾಡ್ತು, ಒಂದು ದೊಡ್ಡ ಬೆಳ್ಳುಳ್ಳಿ ಚೀಲ ಇಟ್ಕೊಂಡು ನಾವು ಬೆಳ್ಳುಳ್ಳಿ ಮಾರಕ್ಕೆ ಹೋಗಿದ್ವಿ, ದಾವಣಗೆರೆಯವರು ಬೆಳ್ಳುಳ್ಳಿ ಮಾರಕ್ಕೆ ಹೋಗಿದ್ದೀವಿ ರೀ, ವಾಪಸ್ ಊರಿಗೆ ಹೊಂಟಿವಿ ಅಂತೇಳಿ ಇಲ್ಲಿಗೆ ಬಂದರು. ಇಲ್ಲಿಂದ ಕರ್ಕೊಂಡು ಹೋದ್ವಿ. ಆದರೆ ಇನ್ನೊಂದು ಏನು ಮನ್ಸಿಗೆ ತುಂಬ ನೋವಾಯಿತು ಅಂದರೆ, ಯಾರು ಹೊಟ್ಟೆ ಹುಟ್ಟಿರೋ ಮಕ್ಕಳು ತೀರ್ಕೊಂಡಾಗ ಕೈ ಕಾಲು ಮಡ್ಚ್ತೀವಲ್ವ, ಆ ಥರ ಮಕ್ಕಳು ಯಾರು ಮಾಡಬಾರ್ದಂತೆ, ಬೇರೆಯವ್ರು ಮಾಡಬೇಕಂತೆ ಕೈ ಕಾಲು ಅದೆಲ್ಲ ಮಡ್ಚೋದು. ಬಟ್ ಎಲ್ಲರೂ ಕಿಟಕಿ ಹತ್ರ ನಿಂತ್ಕೊಂಡು ಹೇಳ್ತಾರೆ ಹಂಗೆ ಮಾಡು ಹಿಂಗೆ ಮಾಡು ಅಂತ. ಆದರೆ ಯಾರೂ ಒಳಗೆ ಬರ್ತಿಲ್ಲ, ಯಾರೂ ಮುಟ್ತಿಲ್ಲ. ಅದು ಅವ್ರ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅವಾಗ ಆ ಮೂಮೆಂಟ್ ಇತ್ತು. ಇನ್ನೇನು ಮಾಡೋದು ಅಂತ ಹೇಳಿ ನನ್ನ ತಮ್ಮನೇ ಆ ಕೆಲಸ ಮಾಡ್ದ. ಈಗ ಕಷ್ಟ ಇದೆ ಅಲ್ವಾ, ಈಗ ನಾವು ಅಪ್ಪಾಜಿ ನೋಡ್ತೇವಲ್ಲ, ಇದಕ್ಕಿಂತ ದೊಡ್ಡ ನೋವು ನಮ್ಗೆ ಯಾವುದೂ ಇಲ್ಲ ಅಮ್ಮ ಅಂತೇಳಿ ನನ್ನ ತಮ್ಮನೇ ಆ ಕೆಲಸ ಮಾಡ್ದ. ಅಲ್ಲಿಂದ ಅಪ್ಪಾಜಿನ ಓಮಿನಿಗೆ ಹಾಕ್ಕೊಂಡ್ವಿ. ನಮಗೆ ಇನ್ನೊಂದು ಗಾಡಿ ಮಾಡಿಸ್ತೀನಿ ಅಂತ ಹೇಳಿದರು. ಬಟ್ ನಮ್ಗೆ ಇಷ್ಟ ಆಗಲಿಲ್ಲ, ನಾವಿಲ್ಲ, ನಾವು ಇದೇ ಗಾಡೀಲೇ ಬರ್ತೀವಿ ಅಂತ ಕಂಡೀಷನ್ ಹಾಕಿದ್ರು. ಇದೇ ಗಾಡಿಯಲ್ಲಿ ನೀವು ಬರಬೇಕು ಅಂದರೆ ಎಲ್ಲೂ ಕೂಡ ಒಂದು ಡ್ರಾಪ್ ನಿಮ್ಮ ಕಣ್ಣಿಂದ ನೀರು ಬರ್ಕೂಡ್ದು. ನೀವು ಇವಾಗ ಹೇಗೆ ಈಗ ಹೇಗೆ ಮಾತಾಡ್ತಿದ್ದೀರ ನಮ್ಮ ಹತ್ರ, ಹೀಗೇನೆ ನೀವು ಊರವರೆಗೂ ಬರ್ತೀನಿ ಅಂದರೆ ನಾವು ಈ ಓಮಿನಿಲಿ ಕರ್ಕೊಂಡೋಗ್ತೀವಿ.
ಇಲ್ಲ ಎಲ್ಲಾದರೂ ಚೆಕಿಂಗಾರು ಹಾಗೆ ಹಿಂಗೆ ಹಿಡಿದ್ರು ಅಂದರೆ ಮತ್ತೆ ಏನಾಗುತ್ತೋ ಗೊತ್ತಿರಲ್ಲ ಅಂತ ಅಂದರು. ಅದೊಂದು ಎಂಥ ಒಂದು ವಿಚಿತ್ರವಾದ ದಿನ ಅಂದರೆ ಅದು. ಎದುರುಗಡೆ ನಮ್ಮ ತಂದೆ ಮಲಗಿಸ್ಕೊಂಡಿದ್ದೀವಿ, ಒಬ್ಬರು ಅಳ್ತಿಲ್ಲ, ಯಾರ ಕಣ್ಣಲ್ಲೂ ನೀರು ಬರ್ತಿಲ್ಲ. ಯಾಕೆಂದರೆ ಅಷ್ಟು ನಮ್ಮ ಕಂಡೀಷನ್ ಆಗಿಬಿಟ್ಟಿದ್ದಾರೆ. ಎಲ್ಲೂ ಒಂಚೂರು ಅಳ್ಕೂಡ್ದು, ಯಾಕೆಂದರೆ ಉದ್ದಕ್ಕೂ ಗಾಡಿ ಚೆಕಿಂಗ್ ಇರ್ತವೆ, ಎಲ್ಲೂ ನೀವು ಅಳ್ಕೂಡ್ದು ಅಂತೇಳಿ ಅಪ್ಪಾಜಿ ಮೇಲೆಲ್ಲ ನೀಟಾಗಿ ಮುಚ್ಚಿ ಮೇಲ್ಗಡೆ ಒಂದು ಚೀಲದ ಥರ ಹಾಕಿದ್ದಾರೆ. ಅಂದರೆ ಏನೋ ಒಂದು ಚೀಲಗಳನ್ನ ಪ್ಯಾಕ್ ಮಾಡ್ಕೊಂಡು ಹೊರಟಿದ್ವಿ ಅನ್ನೋ ಥರ. ಮುಂದೆ ಅವ್ರದ್ದು ಬೇರೆ ಬೆಳ್ಳುಳ್ಳಿ ಚೀಲ ಇತ್ತು. ಆ ಥರ ಒಂದು ನರಕದ ನರಕದಲ್ಲಿ ಒಂದು ನೂರು ಕಿಲೋಮೀಟ್ರ್ ಹೋಗೋದು ನಾವು ಒಂದು ಸಾವಿರ ಕೋಟಿ ಕಿಲೋಮೀಟ್ರಷ್ಟು ದೂರ ಹೋದಷ್ಟು ಫೀಲ್ ಆಯಿತು. ಎಲ್ಲೂ ಒಂದು ಸ್ವಲ್ಪನೂ ಕಣ್ಣೀರು ಹಾಕೋಗಿಲ್ಲ. ಅವತ್ತು ಇನ್ನೊಂದು ನಮ್ಮ ಲಕ್ ಏನು ಅಂತಂದರೆ, ಪೊಲೀಸ್ನವರು ಹಿಂದಿರೋ ಗಾಡಿ ಚೆಕ್ ಮಾಡ್ತಾ ಇದ್ದಾರೆ, ಮುಂದಿರೋ ಗಾಡಿ ಚೆಕ್ ಮಾಡ್ತಾರೆ. ಮೂರು ಚೆಕಿಂಗ್ ಪೋಸ್ಟಲ್ಲೂ ಹಾಗೆ ಆಯಿತು. ಹಿಂದಿರೋ ಗಾಡಿ ಚೆಕ್ ಮಾಡ್ತಾರೆ, ಮುಂದಿರೋ ಗಾಡಿ ಚೆಕ್ ಮಾಡ್ತಾರೆ. ಬಟ್ ನಮ್ಮ ಗಾಡಿನ ಮೂರು ಹತ್ರನೂ ಚೆಕ್ ಮಾಡಲಿಲ್ಲ, ಹಾಗೇನೆ ಕಳಿಸಿದ್ರು. ಈ ರಾಣೆಬೆನ್ನೂರು ಹತ್ರ ಇರೋ ಟೋಲ್ ಗೇಟ್ನ ನಾವು ಹೇಗೋ ಮಿಸ್ ಮಾಡ್ಕೊಂಡು ಹೋದ್ವಿ. ಮುಂದೆ ಒಂದು ಟೋಲ್ ಗೇಟ್ ನಮ್ಗೆ ಸಿಕ್ತು. ಬಟ್ ಅವ್ರೇನು ಕೇಳಲಿಲ್ಲ. ನಮ್ಮ ಮನೆಯವರೇ ಮುಂದೆ ಬೈಕಲ್ಲಿ ಹೋಗಿ ಒಂದು ಟಿಕೆಟ್ ಮಾಡಿಸ್ಕೊಂಡು ನೆಕ್ಸ್ಟ್ ಊರವರೆಗೂ ಹೋದ್ವಿ. ಆದರೆ ಸ್ನೇಹಿತರೆ, ಏನು ಅನಿಸ್ತು ಅಂತಂದರೆ, ಎಂಥ ಒಂದು ಪರೀಕ್ಷೆ ನಮ್ಗೆ ಅವತ್ತು ಆ ದೇವ್ರು ಕೊಟ್ಟ ಅಂತಂದರೆ, ಎದುರಿಗೆ ನಮ್ಮ ತಂದೆನ ಇಟ್ಕೊಂಡು ಕಣ್ಣೀರು ಹಾಕೋ ಸ್ವಾತಂತ್ರ್ಯನೂ ನಮ್ಗಿಲ್ದ ಹಾಗಾಯಿತು. ಆದರೆ ನಾನು ಅಪ್ಪಾಜಿ ಹತ್ರ ಕೇಳೋದು ಒಂದೇ, ನಾನು ಅಪ್ಪಾಜಿ ಹತ್ರ ಕ್ಷಮೆ ಕೇಳ್ತೀನಿ. ಯಾಕೆ ಅಂತಂದರೆ ತುಂಬ ಭರವಸೆ ಇಟ್ಕೊಂಡು ಇಲ್ಲಿಗೆ ಬಂದಿದ್ರು ನಾನು ಬದುಕ್ತೀನಿ ಅಂತ. ಬಟ್ ಅದನ್ನು ನನ್ಗೆ ಉಳಿಸ್ಕೊಳಕ್ಕಾಗಲಿಲ್ಲ. ಅದು ನನ್ನ ಮನ್ಸಿಗೆ ಯಾವಾಗಲೂ ಕಾಡ್ತಾ ಇರುತ್ತೆ. ಮಿನಿಮಮ್ ಒಂದು ವರ್ಷದ ಹತ್ತತ್ರ ಅಂತೂ ನಾನು ತುಂಬಾ ಕುಗ್ಗೋಗಿದ್ದೆ. ನನಗೆ ಪ್ರತಿ ಕ್ಷಣ ನನಗೆ ಅದು ನೆನಪಾಗ್ತಾ ಇತ್ತು. ಯಾಕೆಂದರೆ ನನ್ನ ಅಪ್ಪಾಜಿ ಹೇಳೇ ಬಂದಿದ್ದು, ನಾನು ನನ್ನ ಮಗಳ ಹತ್ರ ಹೋದರೆ ಬದುಕ್ತೀನಿ ಅಂತ ಹೇಳೇ ಬಂದಿದ್ದು. ಬಟ್ ಅವ್ರನ್ನ ಬದುಕಿಸ್ಕೊಳಕ್ಕಾಗಲಿಲ್ಲ. ಅದು ತುಂಬ ಒಂದು ನೋವಿನ ವಿಷಯ ಸ್ನೇಹಿತರೆ. ನಾನು ನಿಜವಾಗ್ಲೂ ನಮ್ಮ ತಂದೆ ಹತ್ರ ಕ್ಷಮೆ ಕೇಳ್ಬಿಡ್ತೀನಿ. ಅವರು ಇಷ್ಟೆಲ್ಲ ನರಕ ಅನುಭವಿಸಿ ನನ್ನ ತಂದೆನ ಕರ್ಕೊಂಡೋಗಿದ್ದು ಸ್ನೇಹಿತರೆ, ಅದೆಲ್ಲ ನೆನೆಸ್ಕೊಂಡ್ರೆ ಆ ಕ್ಷಣ ಒಂಥರ ನರಕದ ಥರ ಇರುತ್ತೆ. ಹಾಗಾಗಿ ನನಗೆ ಮೇ ಮೂರು ನನ್ನ ಲೈಫಲ್ಲೇ ಮರೆಯೋಕ್ಕಾಗದೇ ಇರೋವಂಥ ದಿನ. ಎಷ್ಟೇ ನಾನು ಖುಷಿಯಿಂದ ಇರ್ತೀನಿ ಅಂದ್ರೂ ಕೂಡ ಒಳಗಡೆ ನನಗೆ ದುಃಖ ಕಾಡ್ತಾನೇ ಇರುತ್ತೆ. ಎಷ್ಟು ಆಸೆ ಇಟ್ಕೊಂಡು ನನ್ನ ತಂದೆ ಇಲ್ಲಿಗೆ ಬಂದಿದ್ರು, ನಾನು ಬದುಕ್ತೀನಿ ನನ್ನ ಮಗಳ ಮನೆಗೆ ಹೋದರೆ ಅಂತ. ನನ್ನಿಂದ ಅದು ನಮ್ಮ ಅಪ್ಪಾಜಿನ ಬದುಕಿಸ್ಕೊಳಕ್ಕಾಗಲಿಲ್ಲ ಅನ್ನೋ ಒಂದು ನೋವು ತುಂಬ ಇದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದರಿಂದ ನನ್ನ ನನ್ನ ಫೀಲಿಂಗ್ಸ್ನ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನನ್ನ ಮನ್ಸಿಗೆ ಸಮಾಧಾನ ಆಯಿತು. ಬಟ್ ನಿಮ್ಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ.